ಅಲ್ಲಿ ಫಸ್ಟ್ ತಿನ್ನೋಣ ಬರ.
ಪ್ರಿಯ ವೀಕ್ಷಕರೇ, mastya grahini YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ನಾನು ಯಾವುದು ಮೀನಿನೊಟ್ಟಿಗೆ ಬಂದಿದ್ದೇನೆ ಗೊತ್ತುಂಟಾ? ಬಾಂಗುಡ ಬಲೆಗೆ ಬಿದ್ದಾಗ ನೋಡಿ, ಬಂಗುಡೆದೊಟ್ಟಿಗೆ ಬಂದಿದ್ದೇನೆ. ನೋಡಿ, ದೊಡ್ಡ ದೊಡ್ಡ ಫ್ರೆಶ್ ಬಂಗುಡೆ. ನೋಡಿ, ಕಣ್ಣು ನೋಡಿ, ಕಣ್ಣು ನೋಡುವಾಗ ಗೊತ್ತಾಗ್ತದೆ ಎಷ್ಟು ಫ್ರೆಶ್ ಉಂಟಂತ. ಈಗೆಲ್ಲ ಬಂಗುಡೆ ಸ್ವಲ್ಪ ಬಂಗುಡೆ ಭೂತ ಎಲ್ಲ ಸೀಸನ್ ಅಲ್ಲ, ಹಾಗೆ ದೊಡ್ಡ ಬಂಗುಡೆ. ಇದಕ್ಕಿಂತ ದೊಡ್ಡದು ಬರ್ತದೆ, ಬೇಡ ನಮಗೆ ಬೇಯಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಸಾಕು ಇಷ್ಟು ದೊಡ್ಡದು.
ಬರ್ತದೆ.
ನೋಡಿ, ಇದನ್ನು ನಾವು ಈಗ ನಡು ಪೀಸ್ ಮಾಡುವ. ಅದು ಎಂತ ಕೋಲೆ ಎಳಿಲಿಕ್ಕೆಲ್ಲ ನಮಗೆ ಈಗ ಕೋಲೆ ಎಳೆಯುವುದು ಇವತ್ತು. ನಾವು ಗ್ರೀನ್ ಮಸಾಲೆ ಎಲ್ಲ ಹಾಕಿ ಕೋಲೆ ಎಳೆಯುವ ದಿಕ್ಕೆಲಲ್ಲಿ. ಹಾಗೆ ಇದನ್ನು ನಾವು ಬಂಜಿ ಇದು ತೆಗಿಬೇಕು.
ಸೀಲ್ ಮಾಡು.
ಹಾಂ, ಒನ್ ಮೋರ್ ಎಂತ ಬಂಜಿ ಸೀಲ್ ಮಾಡಬೇಕು, ಬಂಜಿ ಕಟ್ ಮಾಡ್ಬೇಕಾಯ್ತಾ, ಹೊಟ್ಟೆ ಕಟ್ ಮಾಡಬೇಕು.
ಹೊಟ್ಟೆ ಹೊಟ್ಟೆ ಸೀಲ್.
ಹಾಗೆ ನಾ ಅಮ್ಮನಿಗೆ ಕೊಡುವ ಕಟ್ ಮಾಡಲಿಕ್ಕೆ. ನೋಡಿ, ಸೈಡದ್ದೆಲ್ಲ ಇದು ರೆಕ್ಕೆ ಇದೆಲ್ಲ ತೆಗಿಬೇಕು. ಬಂಗುಡೆ ಕತ್ತರಿಯಲ್ಲೆಲ್ಲ ಮಾಡ್ಲಿಕ್ಕೆಲ್ಲ ಈಸಿ ಆಯ್ತಾ. ಬಂಗುಡೆ ಕತ್ತರಿಯಲ್ಲಿ ಆರಾಮಲ್ಲಿ ಟಕ್ ಟಕ್ ಅದು ತೋರಿಸ್ತೇನೆ ಹೇಗೆ ಮಾಡುದಂತ. ಈಗ ನೋಡಿ, ಕೆಲವು ದೊಡ್ಡ ದೊಡ್ಡ ಬಂಗುಡೆಯಲ್ಲೆಲ್ಲ ಪೊಡಸಿರ್ತದೆ. ಹಾ, ಮಂಡೆ ನೋಡಿ ತೆಗೆಯುವುದು ಈ ತರ ನೋಡಿ ನೋಡಿ. ಆದ ಮೇಲೆ ಟಕ್ಕ ಹೊಟ್ಟೆ ಕಟ್ ಮಾಡಬೇಕು. ಮೊಟ್ಟೆ ಉಂಟ? ಮೊಟ್ಟೆ
ಇದೆಲ್ಲ ಕಪ್ಪು ಕಪ್ಪು ತೆಗಿಬೇಕಾಯ್ತಾ?
ನೋಡಿ, ಹೊಟ್ಟೆ ಹೊಟ್ಟೆ ಸೀಲ್ ಮಾಡುದು ನೋಡಿ.
ಈಗ ಹೊಟ್ಟೆ ತೆಗಿಯುದು.
ಹೊಟ್ಟೆನೇನ ಇಂಚ ಇಂಚ ಬರೆ ಹೀಗೆ ಮತ್ತೆ ಕಟ್ಟು ಸೀಲ್ ಮಾಡ್ಬೇಕಾಯ್ತಾ.
ಬರೇ ಬರೇ ಡೀಪಲ್ಲಿ ಮಾಡಬಾರ್ದು, ಮೇಲ್ಮೇಲಲ್ಲಿ ಆಯ್ತಾ?
ಮಸಾಲೆ ಎಲ್ಲ
ಡೀಪಾರೆ ಮಾಡಬಾರ್ದು.
ಡೀಪ್ ಮಾಡಿದ್ರೆ ಹೊಟ್ಟೆ ಕಾಣ್ತದೆ, ಅಂದ್ರೆ ಹೊಟ್ಟೆ ಸಹ ಕಟ್ ಮಾಡಿದೆಲ್ಲ ಪೀಸ್ ಆಗ್ತದೆ. ಹಾಗೆ ಹೊಟ್ಟೆ ಮತ್ತೆ ಸ್ಲೈಸ್ ಅದು ಆ ಥರ ಒಂಥರ ಕಟ್ ಕಟ್ ಕಟ್ಸ್ ಹಾಕುದು ಅದಕ್ಕೆ, ಕಟ್ಸ್ ಎಲ್ಲ ಮಸಾಲೆ ಒಳಗೆ ಒಳಗೆ ಹಿಡಿಬೇಕಲ್ಲ.
ಕೆಲವರು ಬೀಲ ಇಡ್ತಾರೆ, ನಾವು ಇಡುವುದಿಲ್ಲ, ಬೇಡ.
ನಾವು ಸಹ ಇಡುವ. ಯಾಕೆ ಬೀಲ ಇಟ್ವಿ ಆಯ್ತಾ? ಯಾಕೆ ಹೇಳಿ ಅಂತೆ, ಈಗ ದಿಕ್ಕೆಲಲ್ಲಿ ಹೀಗೆ ಹಾಕ್ತೇವಲ್ಲ, ಮೀನಿ ತರ್ಕದಲ್ಲಿ ಮೀನಿ ಆಗ್ಲಿಲ್ಲ ಆದ್ರೆ ಹೀಗೆ ಬೀಲದಲ್ಲಿ ಎತ್ತಿ ಹಾಕ್ಬೋದಲ್ಲ, ಅದಕ್ಕೆ ಬೀಲ ಇಟ್ಟೆ. ಹೊಟ್ಟೆಗೆಲ್ಲ ನೋಡಿ ಫುಲ್ ಮಸಾಲೆ ಹಾಕ್ಲಿಕ್ಕೆ ಉಂಟು. ಹಾಗೆ ಅದು ಹೊಟ್ಟೆ ನೋಡಿ,
ತೋಜುಂಡ
ಹೊಟ್ಟೆ ಕಟ್ಟಾಯ್ತು.
ಮತ್ತೆ ವೀಕ್ಷಕರೇ, ಪನ್ಪೆ ಇವರು ಎಂತದ ನಂಗೆ ಡಿಸ್ಟರ್ಬ್ ಮಾಡುದು ಎಂತ ಗೊತ್ತುಂಟಾ?
ನಂಜದು
Bangude meenu ಎಲ್ಲರಿಗೆ ಸಹ ಇಷ್ಟ. ಮತ್ತೆ ಇದರಲ್ಲಿ ಸ್ವಲ್ಪ ನಂಜು ಜಾಸ್ತಿ ಆಯ್ತಾ ಎಲ್ಲ. ಮತ್ತೆ ಆಪರೇಷನ್ ಎಲ್ಲ ಆಗ್ತದಲ್ಲ ಅವರಿಗೆಲ್ಲ ಬಂಗುಡೆ ಎಲ್ಲ ಕಮ್ಮಿ ಕೊಡುದು. ಇದು ತುರಿಸ್ತದೆ ನಂಜೆಲ್ಲ, ಇದು ಹಾಗೆ ತುರಿಸ್ತದೆ. ಮತ್ತೆ ಗಾಯ ಎಲ್ಲ ಆದ್ರೆ ಕಮ್ಮಿ, ಇದು ಬಂಗುಡೆ ತಿನ್ನೋದು ಕಮ್ಮಿ.
ಗಾಯ ಆದರೆ
ಆದ್ರೆ ಎಲ್ಲರಿಗೆ ಸಹ ಬಂಗುಡೆ ಇಷ್ಟ, ಬಂಗುಡೆ ತುಂಬ ಇಷ್ಟ. ಅಂದ್ರೆ ಅದು ಒಂದು ಸ್ವಲ್ಪ ರುಚಿ ಉಂಟು ಒಂಥರ ಖುಷಿ ಆಗ್ತದೆ ತಿನ್ನುವಾಗ ಸಾರು.
ಮುಳ್ಳಿಲ್ಲ,
ಇದು ಮುಳ್ಳು ಮುಳ್ಳಿಲ್ವಾ? ಇವರೆಂತ ಕಾಮಟಿಕೆ ಮಾತಾಡುದು?
ಕಡಿಮೆ ಒಂದೇ ಮುಳ್ಳು.
ಒಂದೇ ಮುಳ್ಳಂತೆ, ಒಂದೇ ಮುಳ್ಳು. ನೋಡಿ ಎಲ್ಲ ಮೀನೆಲ್ಲ ಕಟ್ಟೆಲ್ಲ ಮಾಡಿ ಆಯ್ತು, ಇನ್ನು ವಾಶ್ ಮಾಡುವ ಆಯ್ತು. ವೀಕ್ಷಕರೇ, ಇವತ್ತು ನಾನು ತೋಟದಲ್ಲಿ ಯಾಕೆ ಬಲಿ ಬರುದು ಗೊತ್ತುಂಟಾ? ಇಲ್ಲಿ ಬನ್ನಿ, ನಮ್ಮದು ದಿಕ್ಕೆಲೊಂದುಂಟು. ಅದು ದಿಕ್ಕೆಲು ಇದು ಮಳೆಗಾಲದಲ್ಲಿ ಸೈಡಿಗೆ ಇಡ್ತೇವೆ, ಮತ್ತೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ನಡುಗೆ ತರ್ತೇವೆ. ಹಾಗೆ ಇವತ್ತೊಂದು ನಿಮಗೆಲ್ಲ ಕಾಲೈ, ಬಂಗುಡೆ ಕಾಲೈ ಹೇಗೆ ಎಳೆಯುವುದು, ಅದು ಹೇಗೆ ದಿಕ್ಕೆಲಲ್ಲಿ ಮಾಡುದು ಅದೆಲ್ಲ ನಿಮಗೆ ತೋರಿಸ್ತೇನೆ. ಹಾಗೆ ನಮಗೆ ದಿಕ್ಕೆಲ್ ಬೇಕಲ್ಲ, ಅದು ಸೈಡಿಗೆ ಹೋಗಿದೆ, ಹಾಗೆ ಅದು ಸ್ವಲ್ಪ ಎಲ್ಲ ಚಂದ ಮಾಡಿ ತೊಳೆಯುವ ಹೇಗೆ ಉಂಟು ಬನ್ನಿ ದಿಕ್ಕೆಲ್ ತೋರಿಸ್ತೇನೆ. ನಮ್ದು ಮೊಬೈಲ್ ದಿಕ್ಕೆಲ್, ಎಂತ ಒಂದು ದಿಕ್ಕೆಲ್ ಅದು? ಅದು ಹೀಗೆ ಕೀಪ್ಯಾಡ್ ಮೊಬೈಲ್ ಉಂಟಲ್ಲ, ಅದು ಆಚೆ ಈಚೆ ತಗೊಂಡೋಗ್ತಾರಲ್ಲ, ಹಾಗೆ ನಮ್ಮ ದಿಕ್ಕೆಲ್ ಇದು. ಇದು ನಮ್ಮದು ರೆಡಿಮೇಡ್ ದಿಕ್ಕೆಲ್ ಇದು. ಮತ್ತೆ ಅವರೇ ಎತ್ತಲಿಕ್ಕೆ ಇನ್ನೊಂದು ಜನ ಬೇಕು, ನಂಗೆ ಆಗಲ್ಲ. ಹಾಗೆ ನಮ್ಮದು ಜನ ಬರ್ತಾರೆ ಎತ್ತಲಿಕ್ಕೆ. ವೀಕ್ಷಕರೇ, ನನ್ನ ಮಗ ನೋಡಿ ಅಂತೆ, ಬೋಟಿ ಬೋಟಿ ಮುಂಚೆ ನೋಡಿ, ಇದೆಲ್ಲ ಬೋಟಿ ನೆನಪಿದೆಯಾ ನಿಮಗೆ? ಪುರಾತನ ಪುರಾತನ ಇಲ್ಲ, ಈಗ ತಿನ್ನಲ್ಲ.
ಜನ ಬಂದೆ, ಜನ ಬಂದೆ, ಜನ ಬಂದ್ರು.
ಬಂದ್ರು ಬಂದ್ರು ಬಲಭೀಮ ಬಂದ್ರು, ಬನ್ನಿ. ದಿಕ್ಕೆಲ್ಲ ಒಂದು ಸೈಡ್ ಹಾಕುವ ಆಯ್ತಾ? ಹಾ,
ಆ ಲಕ್ಕದೆ ಈ ಏನದಿ ಅಂಚತ್ತದೆ.
ಅಲ್ಲಿ ಫಸ್ಟ್ ತಿನ್ನೋಣ ಹೊರ.
ಪತ್ಲ ಮಾರೇದಿ.
ಒಬ್ಬ ವೀಕ್ಷಕರೇ, ಎತ್ತ ಇದ್ದೇನೆ ಬರ್ತಿಲ್ಲ. ಇದನ್ನ ಕಾಲ್ ಫೋನ್ ಮಾರೆ ಇವರು, ಇವರು ನನ್ನ ಕಾಲ್ ಇವರು ದಿಕ್ಕೆಲನ್ನೇ ಮುರಿದು ಬಿಟ್ರು ಮಾರೆ. ಅಪ್ಪ ಬಂದು ಬೈತಾರೆ ಇವರಿಗೆ. ಪರವಾಗಿಲ್ಲ, ಅದನ್ನು ಜಾಯಿಂಟ್ ಮಾಡಿ ಅಡ್ಜಸ್ಟ್ ಮಾಡುವ, ಜಾಯಿಂಟ್ ಮಾಡಿ ಅಡ್ಜಸ್ಟ್ ಮಾಡುವ. Part 1, part 2,
part 1 ಆಯ್ತು.
ಅರ್ಧ ದಿಕ್ಕೆಲ್ ಬಂದಿತ್ತು, ಅರ್ಧ ತರುವಾಯ್ತಾ?
ಪಾರ್ಟ್ 2.
ಅದು ತುಂಬಾ ದಿನ ಇತ್ತಲ್ಲ, ಅದಕ್ಕೆ ಅರ್ಧ ಭಾಗ ಮಾಡಿ ಬಿಟ್ಟದ್ದು. ಅವರೇ ಮಾಡಿದ್ದು, ಕೋಮಟಿಕೆ ಅವರು. ಅಯ್ಯಪ್ಪ ದೇವರೇ. ಒಳ್ಳೇದಿತ್ತು ಮಾರೆ ದಿಕ್ಕೆಲು. ನನ್ನ ಅಮ್ಮ ಕದೆತ್ತು ಬಿಟ್ರು ದಿಕ್ಕೆಲು. ಅಯ್ಯಪ್ಪ ದೇವರೇ, ಎರಡಿತ್ತ ದಿಕ್ಕೆಲು, ಒಂದು ಇನ್ನೊಂದು ಕಟ್ ಮಾಡಿದ್ರೆ ಇವರೇನಾ ಜಾಯಿಂಟ್ ಆಯ್ತು. ವೀಕ್ಷಕರೇ, ಇದು ತೊಳಿತಿದ್ದೇನೆ, ಸ್ವಲ್ಪ ಕ್ಲೀನ್ ಇರ್ಬೇಕಲ್ಲ. ಅಯ್ಯೋ, ದಿಕ್ಕೆಲ್ ಭಾಗ ಮಾಡಿ ಹಾಕಿದ್ರು. ಇವತ್ತು ನೆಪ್ಪಟುಂಟು ತಂದೆ ಕೈಯಲ್ಲಿ. ಎಂತ ಗೊತ್ತುಂಟಾ, ತಂದೆ ಇರ್ಲಿಲ್ಲಲ್ಲ, ಹಾಗೆ ನಾವೇ ಕಸರತ್ತು ಮಾಡಿದ್ದು ಸ್ವಲ್ಪ. ದಿಕ್ಕೆಲ್ಲ ಎರಡು ಪೀಸ್ ಆಯ್ತು. ಮರಿಯಲೆಲ್ಲ ಇದು ಪಾಚಿ ಗೀಚಿ ಹಿಡ್ದಿದೆ, ಒಳ್ಳೆ ಮಾಡಿ ತೊಳೆಯುವ. ಸದ್ಯಕ್ಕೆ ಈಗ ಅಡ್ಜಸ್ಟ್ ಮಾಡಿ ಇದು ಮಾಡುವ, ನಮ್ಮ ಹತ್ರ ಸಿಮೆಂಟ್ ಹಾಕುವಷ್ಟು ಹೊತ್ತಿಲ್ಲ. ವೀಕ್ಷಕರೇ, ನಮ್ಗೆ ಇದ್ರದ್ದು ಹಸಿ ಕೊತ್ತಲಿಗೆ ಬೇಕು, ಹಾಗೆ ಅದನ್ನು ಕಟ್ ಮಾಡುವ.
ಮುದೇಲು ಮುದೇಲು ಮಾಡೋದು ಯಾವುದಕ್ಕೂ ರೆಡಿ. ನನ್ನ ಚಿಕ್ಕ ಮಗಳುಂಟಲ್ಲ, ಯಾವ ಕೆಲಸಕ್ಕೂ ರೆಡಿ.
ಈಗ ಎಂತ ಬುಡದಲ್ಲೇ ಕಟ್ ಮಾಡುದಾ?
ಇಲ್ಲಿ ಇಲ್ಲಿ ಕಟ್ ಮಾಡು, ಇಲ್ಲಿ ಕಟ್ ಮಾಡ.
ಅಲ್ಲ, ಹೇಳಿದ್ರೆ ಬರಲ್ವಾ? ಇನ್ನೊಂದು ಸ್ವಲ್ಪ ಆಚೆ ಪಿಂಡಿಸುವ. ಜೈ ಬಜರಂಗ್ ಬಲಿ. ನೋಡಿ, ಅದಕ್ಕೆ ಕೊತ್ತಲಿಗೆ ನಮ್ಗೆ ಬೇಕೊಂದು ಹೀಗೆ ಇಡ್ಲಿಕ್ಕೆ, ಹಾಗೆ ಅದನ್ನು ಕಟ್ ಮಾಡ್ತಿದ್ದಾರೆ. ಹಾಗೆ ಅದನ್ನು ಕಟ್ ಮಾಡಿ ಜಾಗೆ ಬಂತು. ಸಪುರ ಪೀಸ್ ಇರ್ಬೇಕಾಯ್ತಾ, ಸಪುರ ಸಪುರ ಮಾಡ್ಬೇಕು, ಅಂದ್ರೆ ಅದು ಸ್ವಲ್ಪ ದಪ್ಪ ಆಯ್ತು. ಇದೊಂದು ಸ್ವಲ್ಪ ಸಪುರ. ಮೂರು ಸಾಕಾಗ್ತದೆ, ಮತ್ತೆ ನೋಡಿ ಅಡ್ಜಸ್ಟ್ ಮಾಡಿ ಹಾಕುವ. ಇಡುವ. ಕೋಲೆ ಮಾಡ್ಲಿಕ್ಕೆ ಮಸಾಲೆ ಹಾಕ್ಬೇಕಲ್ಲ, ಮಸಾಲೆಗೆ ಎಂತ ಎಲ್ಲ ನಾವು ಹಾಕ್ಬೇಕಂತ ನೋಡುವ. ನೋಡಿ, ಒಂದು ಸ್ವಲ್ಪ ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಶುಂಠಿ, ಬೆಳ್ಳುಳ್ಳಿ, ಮತ್ತೆ ಹುಳಿ. ಹುಳಿ ಎಲ್ಲ ಇಲ್ಲಿ ಇಟ್ಟಿದ್ದೇವೆ. ಇದು ಸಣ್ಣ ತುಂಡು ಹಾಕಿದ್ದಾರೆ, ಇನ್ನೂ ಸಹ ಹಾಕಬೇಕು. ಇದನ್ನ ಫುಲ್ ಪೇಸ್ಟ್ ಮಾಡುವ. ಮತ್ತೆ ಉಪ್ಪು ಹಾಕಬೇಕು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಪೇಸ್ಟ್ ಮಾಡಿ ಇದಕ್ಕೆಲ್ಲ ಹಾಕುವ. ವೀಕ್ಷಕರೇ, ಎಂತ ಗೊತ್ತುಂಟ, ಈ ತೊಟ್ಟೆಯನ್ನು ಯಾಕೆ ತೊಳೆದಿದ್ದೇನೆ ಗೊತ್ತುಂಟಾ? ಅದು ನಾವು ಗ್ರೀನ್ ಕಲರ್ದು ಮಸಾಲೆ ಮಾಡಿದಲ್ಲ, ಈಗ ಮಸಾಲೆ ಪೇಸ್ಟ್ ಹಾಕುವಾಗ ಕೈಯೆಲ್ಲ ಉರಿ ಬರ್ತದಲ್ಲ, ನಂಗೆ ರಿಸ್ಕ್ ತಗೊಳ್ಳಿಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಸ್ವಲ್ಪ ತೊಟ್ಟೆ ಹಾಕೊಂಡು ಮಾಡ್ತೇನೆ ಆಯ್ತಾ. ಮತ್ತೆ ಯಾರಿಗೆ ಬೇಕು, ತಿಂದಾದ್ಮೇಲೆ ಕೈ ಒಂಥರ ಜಾಲಿ ಜಾಲಿ ಬರ್ತದೆ, ಹಾಗೆ ತೊಟ್ಟೆ ಹಾಕ್ತೇನೆ. ಇನ್ನು ಅದು ಕೈಗೆ ಹಾಕುವ ಕವರ್ ಬರ್ತದೆ ನಮ್ಮ ಮನೆಯಲ್ಲಿ.
ರೆಡಿ ಇಲ್ಲ ಅಲ್ಲ? ಹಾಗೆ ನಾನು ಈಗ ತೊಟ್ಟೆಯಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ತೇನೆ ಆಯ್ತಾ. ಹಾಗೆ ಈಗ ನಾವು ರುಬ್ಬುವಾಗ ನೀರೆಲ್ಲ ಹಾಕ್ಲಿಲ್ಲ, ಯಾಕೆಂದ್ರೆ ಅದು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ನೀರು ಬೇಕು. ಯಾಕೆಂದ್ರೆ ಅದು ಅದಕ್ಕೆ ಹಿಡಿಬೇಕಲ್ಲ ಮಸಾಲೆ, ನೀರು ಹಾಕಿದ್ರೆ ಎಲ್ಲ ಉದುರಿ ಹೋಗ್ತದೆ. ನೋಡಿ, ಒಂದು ಬಂಗುಡೆಯನ್ನು ಹಿಡಿಯುವುದು, ಇದರಲ್ಲಿ ಬೀಲದಲ್ಲಿ ಹಿಡಿಯುವುದು, ಹೀಗೆ ನೋಡಿ ಪೇಸ್ಟ್ ಹಾಕುದು. ಎಷ್ಟು ಒಳ್ಳೆಯದು ನಿಂತು ನೋಡಿ ಅಂತೆ ನೋಡಿ. ಇದು ಹೊಟ್ಟೆ ನೋಡಿ ಓಪನ್ ಮಾಡಿ ಆಪರೇಷನ್ ಆಗಿ. ಮತ್ತೆ ಹೀಗೆ ಹೀಗೆ ಮಸಾಲೆ ಹಾಕಬೇಕು ನೋಡಿ, ಒಳ್ಳೆ ಮಸಾಲೆ ಫುಲ್ ಹಿಡಿಬೇಕು ಒಳಗೆ. ಹೊಟ್ಟೆ ಒಳಗೆ ನಾವು ಫಸ್ಟ್ ಮಸಾಲೆ ಹಾಕಬೇಕು ನೋಡಿ, ಈ ಥರ ಒಳ್ಳೆ ಮಸಾಲೆ ಹಾಕಬೇಕು. ಫಸ್ಟ್ ಹೊಟ್ಟೆ ಒಳಗೆ ಹಾಕಬೇಕು. ಆದ ಮೇಲೆ ನೋಡಿ ಅದರ ಮೇಲೆಲ್ಲ ಈ ಥರ ಹಾಕಬೇಕು ನೋಡಿ, ಈ ಥರ ಹಾಕಬೇಕು. ಮತ್ತೆ ಲಾಸ್ಟ್ ಉಳಿದದೆಲ್ಲ ಹಾಕುವ. ಅದು 15 ನಿಮಿಷ ಇರಲಿ, ನಾವು ಅಲ್ಲಿ ತನಕ ನಾವು ಸ್ವಲ್ಪ ದಿಕ್ಕೆಲಿಗೆ ಇದು ಗೆಂಡ ಮಾಡುವ ಹೋಗುವ. ವೀಕ್ಷಕರೇ, ಇದು ಸ್ವಲ್ಪ ಗೆಂಡ ಮಾಡುವ ಆಯ್ತಾ ದಿಕ್ಕೆಲಲ್ಲಿ. ನೋಡಿ, ಎಷ್ಟೋ ಸಮಯದ ನಂತರ ನಾವಿಲ್ಲ
ಬೆಂಕಿ ಆಗ್ತದೆ.
ಇದು ದಿಕ್ಕೆಲಲ್ಲಿ ಇದು ಮಾಡ್ತಿದ್ದೇವೆ. ಎಂತ ದಿಕ್ಕಿ ಮುಂಚಿನ ಕಾಲದಲ್ಲಿ ಗ್ಯಾಸ್ ಎಲ್ಲ ಇರ್ಲಿಲ್ಲಲ್ಲ, ಆವಾಗ ದಿಕ್ಕೆಲಲ್ಲೆಲ್ಲ ನಾವು ಮೀನೆಲ್ಲ ಕಾಯಿಸ್ತಾ ಇದ್ರು. ಹಾಗೆ ಯಾವ ರೀತಿ ಕಾಯಿಸ್ತಾರಂತ ತೋರಿಸ್ತೇನೆ, ಯಾವ ತರ ಇಡ್ಬೇಕು, ಮತ್ತೆ ಎಣ್ಣೆ ಹಾಕದೆಲ್ಲ ಮಾಡ್ತಾ ಇದ್ರಂತೆ. ಅದು ಪುರಾತನ ಕಾಲದ್ದು ನಾವು ಮಾಡುದು. ಈಗ ಕೋಲೈ ಎಳೆಯುವುದು, ಕೋಲೈ ಕೋಲೈ. ಹಾಗೆ ಇದು ಸ್ವಲ್ಪ ಗೆಂಡ ಮಾಡ್ಬೇಕಲ್ಲ, ಇದು ಸ್ವಲ್ಪ ಗೆಂಡ ಮಾಡುವ. ಅಯ್ಯಯ್ಯ, ಚೆಕ್ಕಿ ಹೋಯ್ತು. ಗೆಂಡ ಆಗ್ತಾ ಉಂಟು ಸ್ವಲ್ಪ. ನಿಂಗೆ ಸಹ ಕೊಡುವ. ಇದು ಸ್ವಲ್ಪ ಫುಲ್ ತಿಪ್ಪಿ ಎಲ್ಲ ಹಾಕಿ ಇದು ಮಾಡುವ, ಎಂತ ಗೆಂಡ ಮಾಡುವ ಫುಲ್. ಇನ್ನೊಂದೆರಡು ಹಾಕಿ ತಿಪ್ಪಿ.
ಈ ಪಟ್ಟ ಕೊಡು.
ದಗ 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 ಅರ್ಲ್ಬೇಕು. ಇದು ದಗ ದಗ ಅರ್ಲುವಾಗ ನಂಗೆ ಸಹ ದಗ ದಗ ಅರಿತಾ ಉಂಟು ಒಳಗೆ ಎಲ್ಲ. ಉರಿ ಬರ್ತಾ ಉಂಟು ದೇವರೇ.
ತಿಪ್ಪಿ ಇಡುವಾಗ ಒಂದು ಲೆಕ್ಕ ಆಗ್ಬೋದು ತಿಪ್ಪಿಗೆ.
ಎಂತ ಎಲ್ಲ ಆಗ್ತದ ಮಾರೆ. ಇರುವೆ ಎಲ್ಲ ಇತ್ತು, ಎಲ್ಲ ಸತ್ತೋಯ್ತು. ಅದು ಮಡಲಲ್ಲಿ ಸ್ವಲ್ಪ ಇರುವೆ ಇತ್ತು, ಎಲ್ಲ ಸಾಯ್ತು. ಅದು ಬೇಡ, ಅದು ಚಂಡಿ ಉಂಟು, ಅದು ಹಾಕ್ಬೇಡ. ಆಕ ಇದು ಇದು ಇದು
ಸಾಕ, ಎಂತದ್ದು ಈ ಪೊಣ್ಣು ಗಿಪ್ಪಿಲ್ಲ. ಎಂತ ಗೊತ್ತಿಲ್ಲ ಮಾರ್ರೆ ಅಂದ್ರೆ ಅದಕ್ಕೆ ಅದಕ್ಕೆ ಅದಕ್ಕೆ.
ಅದಕ್ಕೆ ಅದಕ್ಕೆ ಆಯ್ತು ತೆಗ್ದು. ಇದೆಂತ ಎಲ್ಲ ಗುಡ್ಡೆ ಹಾಕಿ ಇಟ್ಟಿದ್ದಾರೆ ಇದು ಮಡ.
ಅದು ಅಡಿಟು ಅವು ಉಪ್ಪುಡು ಮೇಲ್ಡು ಎಂಚಿನ.
ಅಲ್ಲವಾ, ಇಲ್ಲಿ ನೋಡಂತೆ, ಅಲ್ಲಿ ರಾಶಿ ತಿಪ್ಪಿಂಟು. ಅದು ಇದು ಅಲ್ಲಿ ಇದು ದಗ ದಗ ಇದು ಮಾಡಿದ್ರೆ ತಾನೆ ಅದು ಹಿಂದೆ ಅಡಿಯದ್ದದು.
ಎಂತ ಅಜ್ಜಿ?
ಎಂತ ಗೊತ್ತುಂಟಾ, ಮೇಲೆ ದಗ ದಗ ಇದು ಎಂತ ಅದು ಸುಸುರೆಂಗ್ ಇಲ್ಲಿದಾರ ಇಲ್ಲಿತಾ ದೊಡ್ಡ ಸುಸುರಾಗಿ ಇಟ್ಕೊಂಡು ಹೋಗ್ತಾರೆ.
ಬೆಂಕಿ ಜೋಕ್ಲಿ ಭಾರಿ ಖುಷಿ.
ಬೆಂಕಿ ಖುಷಿ ಆಗ್ತದೆ. ಹೌದೌದು. ಅದು ನೋಡಿ ಇಡುವ, ಇದು ಕಟ್ ಮಾಡಿದೆ ಅಲ್ಲ ಅವಾಗೆಲ್ಲ ತೊಳೆದು ನೋಡಿ ಎಲ್ಲ ಕ್ಲೀನ್ ಆಗಿದೆ. ಇದನ್ನು ಇಡುವ ಇಡುವ ಆಯ್ತಾ. ಮತ್ತೆ ಇದು ಸ್ವಲ್ಪ ಇದು ಇರುವಾಗನೆ ಎಂತ ಗೆಂಡೆ ಇರುವಾಗನೆ ರಪ ರಪ ಹಿಡಿಬೇಕು. ತಗರೆ. ಇದು ಕೋಲೈ ಕೋಲೈ ಹೇಳುದು, ಈ ಕೋಲೆಯ ನಡುವಲ್ಲಿ ಇಲ್ಲಿ ನೋಡಿ ಗದ ಗದ ಹೋಗುದು ನೋಡಿ. ಮನೆ ಪಕ್ಕದವರು ಮನೆಗೆ ಬೆಂಕಿ ಬಿಟ್ಟಂತ ಓಡ್ಕೊಂಡು ಬರ್ತಾರೆ ಅನ್ನ ನಂಗೆ ಹಾಗೆ ಡೌಟ್ ಆಗ್ತುಂಟು.
ಗ್ಯಾಸ್ ಚಿನ್ನೆ.
ವೀಕ್ಷಕರೇ, ಬಂಗುಡೆ ನೋಡಿ ಒಳ್ಳೆ ಹಿಡ್ದಿದೆ ಮಸಾಲೆ ನೋಡಿ. 15 ನಿಮಿಷ ಇದು ಹಿಡ್ದಾಗಿದೆ. ಇನ್ನು ಒಳ್ಳೆ ಮಾಡಿ ಹಾಕುವ. ಯಾ ಪಾಡುವೆ ಇರ್ದಾಗ ಇದನ್ನು ಹಾಕುವ, ಒಂದು ಎರಡು ಎರಡು ಹಾಕುವ. ಕರೆಂಟ್ ಹೋದ್ರೆ ಕಷ್ಟ ಆಗ್ತದೆ, ತಿನ್ಬೇಕಲ್ಲ ನಾವು. ಹಾಗೆ ಸ್ವಲ್ಪ
ಸಾಕು.
ಸ್ವಲ್ಪ ತೂ ಮಾಡುವ ಏನ ಗೆಂಡೆ ಎಲ್ಲ ತಿಕ್ಕಿ ಹೋಯ್ತಾ. ಆಯ್ತು ಸಬಾಶ್ರೀ. ಕಾಯಿಲೆ ಆಯ್ತಾ?
ಹ್ಮ್.
ಇನ್ನು ಮೀನು ದಿಕ್ಕೆಲಲ್ಲಿ ಇವಳು ಹೇಳಿದ್ರೆ ನೋಡಿ, ಒಂದು ಇದು ತಿಪ್ಪಿಯಲ್ಲಿ ಮಂಡಿಗೆ ಹಾಕ್ತೇನೆ. ಎಷ್ಟು ಕಷ್ಟ ಉಂಟು ಕೋಲೆಯ ಕೋಲೆ ಕೋಲೆ ಹೇಳಲಿಕ್ಕೆ ಈಸಿ, ಕೋಲೆ
ಇಲ್ಲ, ಈಸಿ ಉಂಟು. ನಾವು ನಮಗೆ ಅಷ್ಟು ಅನುಭವ ಇಲ್ಲಲ್ಲ ಅದಕ್ಕೆ.
ಮಾಡ್ಲಿಕ್ಕೆ ಎಷ್ಟು ಕಷ್ಟ ಉಂಟು ಕೋಲೆ. ಶೇ ದೇವರೇ.
ಅವು ಮಕ್ಕಳಿಗೆ ಬೆಂಕಿ ಎಲ್ಲ ಮಾಡಿ ಅಭ್ಯಾಸ ಇಲ್ಲ ಹಾಗೆ.
ಮಸಿರಿ.
ಕಾಯ್ದನ ತೂಪೆ ಕಾಯ್ದನ ಉಂಟು ಉಂಟು ಯಾನ್ ಬೀಲೋಡ್ ಲಕ್ಕವೆ
ಮಂಡೆಡ್ಲಕ್ಕ ಮಂಡೆಡ್ಲಕ್ಕ.
ಕೈದು.
ಒಂದು ಪುರಿಂಚ ಲಕ್ಕಗನ ನಾನು ನೋಡಿ.
ಅವಳ.
ಸ್ವಲ್ಪ ಮಿಡ್ಲು ಎಂತ ಗೊತ್ತುಂಟ, ಇದು ನಾವು ಅಡ್ಜಸ್ಟ್ ಮಾಡ್ಬೇಕು ಈಗ ಮಾತ್ರ.
ಅವಂದಿ. ಮಮ್ಮ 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 ಅವಂದಿ.
ಯಾಕೆ ಹೇಳಿ, ಅದು ಸ್ವಲ್ಪ ಮಿಡ್ಲದ್ದು ಸ್ವಲ್ಪ ಕಾಯ್ಲಿಕ್ಕುಂಟು. ಅಂದ್ರೆ ನಾವು ಅದು ಕೊತ್ತಲ್ಗಿತ್ತಲ್ಲ, ಹಾಗೆ ಇದು ಸ್ವಲ್ಪ ಬೇಯಲಿಲ್ಲ. ಇದು ಇನ್ನೊಂದ್ಸಲ ಮಗುಚಿ ಹಾಕುವ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಇನ್ನೊಂದ್ ಸ್ವಲ್ಪ ಮಗುಚಿ ಹಾಕುವ. ಇದೆಲ್ಲ ಕಾಯ್ತು. ಹೆಂಗ್ ಬರೋದು? <laughs> ಒಳ್ಳೆ ಘಮ ಬರ್ತಾ ಉಂಟು, ಘಮ ಕಂಟು ವಾಸನೆ ಬರ್ತಾ ಉಂಟು.
ತಿನ್ನುವಾಗ ನೋಡುವ.
ತಿನ್ನುವಾಗ ಹೇಗೆ ರುಚಿ ಉಂಟು ನೋಡ್ತೇನೆ. ಅದೆಂತ ಗೊತ್ತುಂಟ, ಇಲ್ಲಿಯ ಪೋಷಣೆ ಕಾಯ್ತಾ ಇಲ್ಲ. ಯಾಕೆ ಹೇಳಿ, ಇದು ಕೊತ್ತಲ್ಲಿಗೆ ಸ್ವಲ್ಪ ಅಡ್ಡ ಉಂಟು, ಮತ್ತೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇನ್ನು ಇಡಬೇಕು, ಬೇಯ್ಬೇಕಲ್ಲ. ನನ್ನ ಅಕ್ಕ ಹೇಳುದು ಅದು ಬೀಲದಲ್ಲಿ ಹಿಡ್ಕೊಂಡು ತಿರ್ಗಿಸು ಅಂತ ಹೇಳುದು. ಇದು ದಿಕ್ಕೆಲಲ್ಲಿ ಆಗುದು, ಇದು ಐಸಲ್ಲಿ ಆಗುದಲ್ಲ. ಕಾಮಟಿಗೆ ಮಾತಾಡ್ತಾಳೆ ಅವಳು. ಎಷ್ಟು ಭಂಗ ಬಿಡ್ತಾ ಇದ್ದೇನೆ ಅವಳಿಗೆ. ವಿಡಿಯೋ ಮಾಡಿದಷ್ಟು ಇದಿಲ್ಲ ಇದು. ಕೋಲೆ ಎಳೆಯುವುದು, ಕೋಲೆ ಎಳೆಯುವುದು.
ರಡ್ಡಿ ತಿರ್ಗ ನಿನ್ನೆ ಬುದ್ರಪ್ಪವ ನಾನು ಮರೆದಿ.
ಯಾವದಾರು ಅಯ್ಯೋ ದೇವರೇ, ಪತ್ತಿನ
ಯಾವ
ವೀಕ್ಷಕರೇ, ವೀಕ್ಷಕರೇ, ತಿರುಗಿಸುವಾಗ ಬೀಲನೆ ಕಟ್ಟೈತು ವೀಕ್ಷಕರೇ. ಎಂತ ಗೊತ್ತುಂಟ, ಇದು ಮೂರನ್ನು ಕಾಯಿಸುವ ಇದ್ರಲ್ಲಿ, ಇನ್ನು ಎರಡು ಉಳಿದಿದೆ, ಅದು ಕಾವಿಲಲ್ಲೇ ಕಾಯಿಸ್ತೇವೆ ಆಯ್ತಾ.
ಬೆಂಕಿಯಲ್ಲಿ ಹೊಗೆಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಅದು ಇದು ಸ್ವಲ್ಪ ಮಧ್ಯಾಹ್ನದ ಹೊತ್ತಲ್ಲ, ಅದು ಸಹ ಉರಿ, ಮೇಲೆ ಸಹ ಉರಿ, ಎಲ್ಲ ಉರಿ ಉರಿ ದಗ ದಗ ಆಗ್ತಾ ಉಂಟು. ಹಾಗೆ ನಾವು ಕಾವಿಲಲ್ಲಿ ಇದು ಒಂದು ಮೂರು ರುಚಿ ನೋಡುವ. ಬೇಯ್ತಾ ಬಂತು, ಇನ್ನು ರುಚಿ ನೋಡುವ ಆಯ್ತಾ. ಟಾಪ್ ಟಾಪ್ ಆಗಿದೆ, ನೋಡುವಾಗ ಒಂಥರ ಹಾಗೆ ಕಾಣ್ತಾ ಉಂಟು. ನನ್ನ ಅಕ್ಕನಿಗೆ ನೋಡುವಾಗನೇ ಬಾಯಲ್ಲಿ ನೀರೆಲ್ಲ ಬರ್ತಾ ಉಂಟಂತೆ. ಅಂದ್ರೆ ದಿಕ್ಕೆಲಲ್ಲಿ ಕಾದದ್ದೊಂದು ರುಚಿಯೇ ಬೇರೆ. ಇದರಲ್ಲೆಲ್ಲ ಎಟ್ಟಿ ಎಲ್ಲ ಕಾಯಿಸ್ತಿದ್ರು ಆವಾಗೆಲ್ಲ. ಅದೊಂದು ಎಟ್ಟಿ ಬರ್ತದಲ್ಲ ಸಣ್ಣದೆಲ್ಲ ಎಟ್ಟಿ ಆವಾಗಲ ಮುಂಚಿನ ಕಾಲದಲ್ಲಿ ಹೀಗೆ ದಿಕ್ಕೆಲಿಗೆ ಹಾಕುದು, ಕಾಯಿಸಿ ತಿನ್ನುದು, ಒಳ್ಳೇದಾಗ್ತದೆ. ಅದು ಸಹ ರುಚಿ ಒಳ್ಳೇದಿತ್ತು. ನಾವು ಸಣ್ಣದಿರುವಾಗ ನಾನು ತಿಂದಿದ್ದೇನೆ ಮಾತ್ರ, ಒಳ್ಳೇದಾಗ್ತದೆ. ಬೇಯ್ದದ್ದು ಸಾಕು, ಇನ್ನು ತೆಗೆಯುವ. ನೋಡಿ, ಬಂಗುಡೆ ಕೋಲೆ ರೆಡಿಯಾಗಿದೆ. ಇದು ಕಂಟಿ ಹೋಗಿದೆ ಅಂತ ನೀವು ಎಣಿಸ್ಬೇಡಿ, ಅದು ಕೋಲೆ ಹಾಗೆ ಎಣ್ಣೆಲ್ಲ ಹಾಕಲ್ಲಲ್ಲ. ಇದು ಕಂಟಲ್ಲಿ ಸಹ ಒಂದು ರುಚಿ ಉಂಟು, ನಿಮಗೆ ಗೊತ್ತಿಲ್ಲ ಅದರದ್ದು ರುಚಿ. ಒಮ್ಮೆ ನೀವು ಮಾಡಿ ನೋಡಿ ಬೇಕಿದ್ರೆ. ದಿಕ್ಕೆಲಲ್ಲಿ ಕೋಲೆ, ಇದು ಲಿಮ್ಮುಂಟಲ್ಲ, ಹೀಗೆ ಹಾಕ್ಬೇಕು ಇದಕ್ಕೆ, ಒಳ್ಳೇದಾಕ್ಬೇಕು. ಈ ಥರ ಹಾಕಿ ತಲೆಗೆ ಇದಕ್ಕೆಲ್ಲ ಹಾಕ್ಬೇಕು. ಇದುಂಟಲ್ಲ, ಒಳ್ಳೇದು ಬೆಂದಿದೆ ನೋಡಿ. ಮಸಾಲೆ ನೋಡಿ, ಒಳಗೆಲ್ಲ ಒಳ್ಳೇದು ಹಿಡ್ದಿದೆ. ಇದು ಮಸಾಲೆ ಉಂಟಲ್ಲ, ರುಚಿ ಹೇಳುದೇ ಬೇಡ. ನಿಮ್ಮ ಕಾವಲಿಕ್ಕಿಂತ ಇದು ಭಾರಿ ರುಚಿಯಾಗಿದೆ ನೋಡಿ ಅಂತೆ. ಇದು ಮಸಾಲೆ ಉಂಟಲ್ಲ, ಮಸಾಲೆ ಸಹ ತುಂಬ ಟೇಸ್ಟ್ ಆಗಿದೆ. ಮತ್ತೆ ಮೀನು ಸಹ ಕರೆಕ್ಟ್ ಆಗಿದೆ ಬೆಂದದ್ದು. ಭಾರಿ ಒಳ್ಳೇದಾಗಿದೆಯಾ, ಭಾರಿ ಒಳ್ಳೇದಾಗಿದೆ. ಬಳಿಗೆ ಜೀವ ಎಳೀತುಂಟು. ಇನ್ನು ಲಿಂಬ ಹಾಕ್ಬೇಕು, ಈಗ ಹಾಕ್ಬೇಕು, ಒಳ್ಳೇದಾಗ್ತದೆ. ಭಾರಿ ಒಳ್ಳೇದಾಗಿದೆ. ನಾನಿಲ್ಲ ಕಾಯುವಾಗ ಒಂಥರ ಇದು ಒಳ್ಳೇದಾಗ್ತಾ ಇಲ್ಲ ಅಂತ ಒಂದು ಸ್ವಲ್ಪ ಎನಿಸಿದೆ, ಹೇಳುದೇ ಬೇಡ ಟೇಸ್ಟ್. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.